ಮಾಡುವಂತಹ ಒಂದು ಅದ್ಭುತ ಮನೋಭಾವದ ಹೆಣ್ಮಗಳು ನಮ್ಮ ಆಶಾ ಅಂತ ಹೇಳೋದ ಖುಷಿ ಪಡ್ತಾ ದಯವಿಟ್ಟು ಪೂಜ್ಯರಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ವೆಂಕಟಪ್ಪ ಮತ್ತು ಸಾಕಮ್ಮ ಅವರ ಸುಪುತ್ರಿ ಆಶಾ ಅವರು ಕೋವಿಡ್ ಸಮಯದಲ್ಲಂತೂ ಬಹಳಷ್ಟು ಜನರಿಗೆ ಇವರು ಸಂಸ್ಕಾರವನ್ನ ಮಾಡಿದ್ದಾರೆ, ಅನಾಥ ಶವಗಳಿಗೆ. ಅದಕ್ಕೆ ಪ್ರೇರಣೆ ಅವರ ಭಾವ ಪ್ರವೀಣ್ ಅಂತ ಹೇಳ್ತಾರೆ. ಸುಮಾರು 7 ವರ್ಷಗಳಿಂದ ರಾಮನಗರ ಜಿಲ್ಲೆಯಲ್ಲಿ ಅನಾಥ ಶವಗಳ ಸಂಸ್ಕಾರವನ್ನ ಮಾಡ್ತಾ ಬರ್ತಿದ್ದಾರೆ. ಮಂಡ್ಯದಿಂದ ಕೆಂಗೇರಿವರೆಗೂ ಈ ರೈಲ್ಗೆ ಸಿಕ್ಕಿ ಸತ್ತವರು ಯಾರು ಅಂತಾನೆ ಗೊತ್ತಾಗೋದಿಲ್ಲ, ಕುರುಹೆ ಸಿಗೋದಿಲ್ಲ. ಅಂತಹವರೆಲ್ಲರಿಗೂ, ಆ ಎಲ್ಲ ಶವಗಳಿಗೂ ವಿಧಿವತ್ತಾಗಿ ಸಂಸ್ಕಾರ ಮಾಡೋದು ಇದು ಒಂದು ವಿಶೇಷವಾದ ಸಮಾಜ ಸೇವೆ. ಜೋರು ಚಪ್ಪಾಳೆ ಬರಲಿ. ನಮ್ಮ ಶಾಲೆಯಲ್ಲಿ ಓದಿದ್ದು ಅಂದ್ರೆ ನಮ್ಮ ಶಿಕ್ಷಕರು ಕೊಟ್ಟಿರುವಂತಹ ಸಂಸ್ಕಾರ ಇದು ಅಂತ ನಾನ್ ಭಾವಿಸ್ತೇನೆ. ಶುಭವಾಗ್ಲಿ ಆಶಾ ಅವರೇ ತಮ್ಗೆ. I am so proud of you.